ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಕಡಿಮೆ ಬಜೆಟಲ್ಲಿ ಒಂದು 2014 ಮಾಡಲು ಒಂದು ಟಾಟಾ ಏಸ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ಅಲ್ಲಿ ನಂಬರ್ ತೆಗೆದಿರ್ತೀವಿ, ನೀವು ಯಾವುದಕ್ಕೂ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ಮಾಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಾದರೂ ಒಂದು ಕಡಿಮೆ ಬಜೆಟಲ್ಲಿ ಟಾಟಾ ಏಸ್ ಹುಡುಕ್ತಿದ್ರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸ್ಯಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ.
ಅಲ್ಲ, tata ace.
ಹಾಂ, ಹೇಳಿ ಸರ್.
ಯಾವ್ದು ಮಾಡಲು ಸರ್ ಅದು?
ಮಾಡಲ್ 2014 ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ 5 ಸರ್.
ಐದಾ?
ಹಾಂ ಸರ್.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಅದು 1,12,000 ಓಡಿದೆ ಸರ್.
ಡೀಸೆಲ್ ಗಾಡಿ ಅಲ್ಲ?
ಹಾಂ, diesel sir.
Okay, FC insurance ಎಲ್ಲ ಮುಟ್ಟಿದೆ ಸರ್?
FC ಇದೆ ಸರ್, ಇನ್ಸೂರೆನ್ಸ್ ಇಲ್ಲ ಸರ್.
ಓಕೆ, ಈಗೇನು ತೊಗೊಳೋರಿಗೆ ಇನ್ಸೂರೆನ್ಸ್ ಕಟ್ಕೊಡ್ತೀರಾ?
ಇಲ್ಲ ಸರ್, ಹಂಗೆ ಕೊಡ್ತೀವಿ.
ಓಕೆ, ಗಾಡೀಲಿ ಟೈರು?
ಗಾಡಿ ಟೈರು ಸಿಲ್ ಆಗ್ಯಾವೆ ಸರ್, ಹೊಸ 100%.
ನಾಲ್ಕು ಹೊಸ ಇದಾವ?
ನಾಲ್ಕು ಹೊಸ ಇದೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆ ಇದಾವಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ನನ್ನ ಕಡೆನೇ ಇದ್ದಾವೆ ಸರ್.
ಓಕೆ, ಈಗ ರನ್ನಿಂಗ್ ಕಂಡೀಷನ್ ಆಗಿದೆಯಾ ಗಾಡಿ?
ಹಾಂ, ಇಂಜನ್ ಕೆಲಸನೂ ಮಾಡ್ತೀನಿ ಸರ್, ಒಂದು 1.5 ತಿಂಗಳು ಆಯ್ತು ಸರ್ ಮಾಡಿಸಿ.
ಹಾಂ.
ಹಾಂ ಸರ್.
ಓಕೆ, ಬಾಡಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಬಾಡಿ ಎಲ್ಲ ಚೆನ್ನಾಗಿದೆ ಸರ್ ಅಷ್ಟು.
ಏನು ಟಿಂಕರಿಂಗ್ ಕೆಲಸ?
ಹಾಂ ಸರ್.
ಏನಾದರೂ ಟಿಂಕರಿಂಗ್ ಕೆಲಸ?
ಇಲ್ಲ ಸರ್, ಏನೂ ಇಲ್ಲ, ಎಲ್ಲ ಡೆಂಟಿಂಗ್ ಪೇಂಟಿಂಗ್ ಮಾಡಿ ಇಟ್ಟಿದೆ ಸರ್.
ಓಕೆ, ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಂಗಾರೆ?
ಹಾಂ, ಚೆನ್ನಾಗಿದೆ ಸರ್.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಸರ್, ಇದು ಬೀದರ್ ಡಿಸ್ಟಿಕ್ನಲ್ಲಿ ಬರುತ್ತೆ ಸರ್, ಹುಮ್ನಾಬಾದ್ ಅಂತ ಚುಡುಪ ಲೊಕೇಶನು.
ಹಾಂ, ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಹಾಂ ಸರ್. ಗಾಡಿ ರೇಟ್ ಸರ್ 150 ಹೇಳ್ತಿದ್ದು ಸರ್.
1,50,000?
ಹಾಂ ಸರ್.
ಕಡಿಮೆ ಅಂದರೆ ಎಲ್ಲೇ ಮಟ್ಟ ಆಗ್ಬೋದು ಸರ್?
ಹಾಂ ಸರ್.
ಕಡಿಮೆ ಅಂದರೆ ಎಲ್ಲೇ ಮಟ್ಟ ಮಾಡ್ಬೋದು?
ಒಂದು ಐದು ಆ ಕಡೆ ಈ ಕಡೆ ಸರ್, ಆ ಕಡೆ ಈ ಕಡೆ ಸರ್.
ಒಂದು 5-10 ಸಾವಿರ.
ನಿಮ್ಮ ಕಡೆಯಿಂದ ಬಂದ್ರೆ. ಹ್ಞೂ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಇದೆ, ಹಾಕಿಡಿ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಗಾಡಿಯವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಈ ಗಾಡಿ ಬೇಕಂದರೆ ತೊಗೊಬೋದು ವೀಕ್ಷಕರೇ. ಆದಷ್ಟು ಒಂದ್ಸತಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.